ಓಕೆ ಸೊ ನಾನು ಮೊದಲೇ ಹೇಳಿದ ಹಾಗೆ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡಬೇಕು ಅಂತ ಹೇಳಿದ್ರೆ ಸರಾಗವಾಗಿ ಫ್ಲೂವೆಂಟ್ ಆಗಿ ಸ್ಟಕ್ ಆಗದೆ ಮಾತಾಡಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮಾಡಲ್ ವರ್ಬ್ಸ್ ಗೊತ್ತಿರಬೇಕು ನಿಮಗೆ ಅಟ್ ಲೀಸ್ಟ್ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಮಾಡಲ್ ವರ್ಬ್ಸ್ ಗೊತ್ತಿರಬೇಕು ಓಕೆ ಸೊ ಮಾಡಲ್ ವರ್ಬ್ಸ್ ಏನೋ ಗೊತ್ತು ಕ್ಯಾನ್ ಗುಡ್ ವಿಲ್ ಗುಡ್ ಶಾಲ್ ಶುಡ್ ಮೇ ಮಸ್ಟ್ ಮೈಟ್ ಟು ಟು ನೀಡ್ ಟು ಎಲ್ಲ ಗೊತ್ತು ಶಾಲ್ ಇನ್ಕ್ಲೂಡಿಂಗ್ ಆದರೆ ಅದನ್ನು ಫಾಸ್ಟ್ ಅಲ್ಲಿ ಯೂಸ್ ಮಾಡೋದು ಹೇಗೆ ಅದು ಗೊತ್ತಿರಬೇಕು ಮಾಡಲ್ ವರ್ಬ್ಸ್ ಅನ್ನ ನಾವು ಹೇಗೆ ಯೂಸ್ ಮಾಡ್ತೀವಿ ಕ್ಯಾನ್ ಕುಡ್ ಕ್ಯಾನ್ ಕುಡ್ ವಿಲ್ ವುಡ್ ಅಂತಲ್ಲ ಅದು ನಿಮಗೆ ಪ್ರೆಸೆಂಟ್ ಅಂಡ್ ಫ್ಯೂಚರ್ ಅಲ್ಲಿ ಯೂಸ್ ಮಾಡ್ತೀವಿ ಅಗೇನ್ ಅದನ್ನ ಫಾಸ್ಟ್ ಅಲ್ಲಿ ಯೂಸ್ ಮಾಡಬೇಕಾದ್ರೆ ಹೇಗೆ ಅವಾಗ ನಾವು ಏನು ಯೂಸ್ ಮಾಡ್ತೀವಿ ಯು ಆರ್ ಆಡಿಂಗ್ ದ ಹೆಲ್ಪಿಂಗ್ ವರ್ಬ್ ಹ್ಯಾವ್ ಹ್ಯಾವ್ ಅಂತ ಯೂಸ್ ಮಾಡ್ತೀವಿ ಓಕೆ ಕುಡ್ ಹ್ಯಾವ್ ಶುಡ್ ಹ್ಯಾವ್ ವುಡ್ ಹ್ಯಾವ್ ಪ್ಲಸ್ ವಿ 3 ಕುಡ್ ಹ್ಯಾವ್ ಡನ್ ಶುಡ್ ಹ್ಯಾವ್ ಡನ್ ಮೇ ಹ್ಯಾವ್ ವುಡ್ ಹ್ಯಾವ್ ಡನ್ ಅದರದ ನೆಗೆಟಿವ್ ಏನು ಕುಡಂಟ್ ಹ್ಯಾವ್ ಡನ್ and uh, shouldn't have done and uh, wouldn't have done ಸೊ ಬುಡ್ ನಾಟ್ ಇದಾದ್ಮೇಲೆ ಮೇ ಹ್ಯಾವ್ ಮೈಟ್ ಹ್ಯಾವ್ ಮಸ್ಟ್ ಹಾವ್ ಮೇ ಈಗ ಡೂ ಅಂತ ತಗೊಂಡ್ರೆ ಮೇ ಹಾವ್ ಡನ್ ಮೈಟ್ ಹ್ಯಾವ್ ಡನ್ ಮಸ್ಟ್ ಹ್ಯಾವ್ ಡನ್ ಮಸ್ಟ್ ಅಂದ್ರೆ ನಿಮಗೆ ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಅಲ್ಲಿ ಮಸ್ಟ್ ಏನಾಗುತ್ತೆ ಮಾಡಲೇಬೇಕು ಐ ಮಸ್ಟ್ ಗೋ ದೇರ್ ವಿ ಮಸ್ಟ್ ಫಾಲೋ ದ ರೂಲ್ಸ್ ವಿ ಮಸ್ಟ್ ಅಟೆಂಡ್ ದ ಕ್ಲಾಸ್ ಇದೆಲ್ಲ ಮಸ್ಟ್ ಮಾಡಲೇಬೇಕು ಯು ಮಸ್ಟ್ ಅಟೆಂಡ್ ಯು ಮಸ್ಟ್ ರೆಸ್ಪೆಕ್ಟ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಒಳಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಶನ್ ಇಲ್ಲದೆ ಏನು ಉದ್ಯೋಗ ಇಲ್ಲದೆ ಇಂಗ್ಲಿಷ್ ಮಾತಾಡುವುದನ್ನು ಕಲಿಯಬಹುದು ಸಹಿತ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಈಗ ಅಲ್ಲಿ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಬಸ್ ಬೇರೆ ನಿಮಗೆ ಎ ಬಿ ಸಿ ಮಾತ್ರ ಬರ್ತು ಅಥವಾ ಎಂದಿರ್ಕೊಳ್ಳಿ ಸೊ ಎ ಅಂತ ಪರವಾಗಿಲ್ಲ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಅದು ಅಲ್ಲದೆ ನೀವು ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡನು ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನೀವು ಹೋಗಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದೇ ಬಿಸ್ನೆಸ್ ಮಾಡಿರ್ಬೋದು ಯಾವ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ಜಾಯ್ನ್ ಆಗುವಂತ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಟಿವ್ ಕ್ವೆಸ್ಟನ್ ಇದು ನೆಗೆಟಿವ್ ಆಗಿರುತ್ತೆ ಫಸ್ಟ್ ಮಾಡ್ತೀನಿ ಬಟ್ ಇದು ಮಸ್ಟ್ ಫಾಸ್ಟ್ ಅಲ್ಲಿ ಹೋದಾಗ ಸ್ವಲ್ಪ ಚೇಂಜ್ ಆಗುತ್ತೆ ಓಕೆ ಫಸ್ಟ್ ಮಾಡೋಣ ಮೇ ನೋಡೋಣ ಮೇ ಹೇಗೆ ಯೂಸ್ ಮಾಡ್ತೀವಿ ಅಲ್ಲಿ ಇಟ್ಸ್ ನಥಿಂಗ್ ಸೇಮ್ ಮೇ ಈಗ ಐ ಮೇ ಗೋ ಐ ಐ ಮೇ ಮೇ ಗೋ ಗೋ ಈಗ ಟುಮಾರೋ ನಾನು ನಾಳೆ ಹೋಗ್ಬೋದು ಐ ಮೇ ಗೋ ಡೇ ಆಫ್ಟರ್ ಟುಮಾರೋ ರೈಟ್ ಬಹುದು ಸೊ ಸಾಧ್ಯತೆ ಸೊ ಐ ವಿಲ್ ಗೋ ಖಂಡಿತ ನಾನು ಹೋಗ್ತೀನಿ ಐ ಮೇ ಗೋ ನಾನು ಹೋಗೋ ಚಾನ್ಸಸ್ ಬಹಳ ಇದೆ ಐ ಮೈಟ್ ಗೋ ನಾನು ಹೋಗೋ ಚಾನ್ಸಸ್ ಸ್ವಲ್ಪ ಕಡಿಮೆ ಇದೆ ಐ ಕುಡ್ ಗೋ ತುಂಬಾನೇ ಕಡಿಮೆ ಇದೆ ರೈಟ್ ಓಕೆ ಐ ಕ್ಯಾನ್ ಗೋ ನನ್ ಕೈ ಹೋಗುತ್ತೆ ರೈಟ್ ಓಕೆ ಈಗ ಫಾಸ್ಟ್ ಮಾಡೆಲ್ಸ್ ಐ ಮೀನ್ ಮೇ ಫಾಸ್ಟ್ ಅಲ್ಲಿ ಬಳಸೋದಾದ್ರೆ ಅದ್ರ ಜೊತೆಗೆ ಹ್ಯಾವ್ ಬಳಸಬೇಕು ರೈಟ್ ಲೆಟ್ ಸಿ ಸೊ ಸೊ ನೋಡಿ ಮೇ ಲೆಫ್ಟ್ ವಿ ತ್ರೀ ಬಳಸಬೇಕು ಅಂತ ಹೇಳಿದೆ ಲೆಫ್ಟ್ ದು ವಿ ಒನ್ ಯಾವುದು ಲೀವ್ ಲೀವ್ ಲೆಫ್ಟ್ ಲೆಫ್ಟ್ ಅವಳು ವಾಗಿ ಹೊರಟು ಹೋಗಿರಬೇಕು ಇಸ್ ಲೆಫ್ಟ್ ಅಂದ್ರೆ ಲೀ ಅಂದ್ರೆ ಹೊರಡುವುದು ಬಿಡುವುದು ಅವಳು ಮುಂಚಿತವಾಗಿ ಹೊರಟಿ ಹೋಗಿರಬೇಕು ಅವಳು ಬೇಗ ಹೊರಟಿರಬಹುದು ಹೊರಟಿರಬಹುದು ಮುಂಚಿತವಾಗಿ ಹೊರಟು ಹೋಗಿರಬಹುದು ಹೊರಟು ಹೋಗಿರಬಹುದು ಹೊರಟು ಹೋಗಿರುವ ಸಾಧ್ಯತೆ ಇದೆ ಅಂತ ಹೇಳಿದಾಗ ಅಲ್ಲಿ ನಾವು ಕೊಂಡ್ ಬಳಸ್ತೀವಿ ಶಿ ಕುಡ್ ಹಬ್ಬ ಲೆಫ್ಟ್ ಶಿ ಕುಡ್ ಹ್ಯಾಬ್ ಶಿ ಕು ಅವಳಿಗೆ ಮುಂಚೆನೆ ಹೋಗುವ ಸಾಧ್ಯತೆ ಇತ್ತು ಅವಳ ಕೈಲಿ ಮುಂಚೆನೆ ಹೋಗಕ್ಕೆ ಅವಳ ಕೈಲಿ ಆಗ್ತಿತ್ತು ಆದ್ರೆ ಅವಳು ಹೋಗ್ಲಿಲ್ಲ ಅದು ಸಾಧ್ಯತೆ ರೈಟ್ ಇಲ್ಲಿ ಮೇ ಯೂಸ್ ಮಾಡ್ತಾ ಇದೀವಿ ಶಿ ಮೇ ಹ್ಯಾವ್ ಲೆಫ್ಟ್ ಯಾಕೆ ಅಂತ ಹೇಳಿದ್ರೆ ಅವಳು ಹೋಗಿರಬಹುದು ಸೊ ಹೋಗಿರಬಹುದು ಅಂತ ನಾವು ಹೊರಟಿರಬಹುದು ಹೋಗಿರಬಹುದು ಇರಾ ಇರಾನು ಇದೆ ಇಲ್ಲಿ ಹೋಗಿರಬಹುದು ಹೊರಟಿರಬಹುದು ಓಕೆ ಅಂದ್ರೆ ಆಗ ಹೋಗಿದೆ ಅದು ಆಗ ಹೋಗಿರೋದು ಫಾಸ್ಟ್ ಅಲ್ಲಿ ಯಾವತ್ತೋ ಏನೋ ಆಗಿರುತ್ತೆ ಅದನ್ನ ನಾವು ಹಿಂಗ ಹೋಗಿರಬಹುದು ಈ ಫಾಸ್ಟ್ ಪ್ರೆಸೆಂಟ್ ಅಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯೂಸ್ ಮಾಡೋದಲ್ಲ ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು ಸಿ ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು ಇದನ್ನೇ ನಾವು ಹೋಗಬಹುದು ಹೋಗಬಹುದು ಅಂತ ಹಾಕಿದಾಗ ಚೇಂಜ್ ಆಗುತ್ತೆ ಇಲ್ಲಿ ಇರ ಯಾಕಿದೆ ಹೋಗು ಪ್ಲಸ್ ಇರ ಅಲ್ಲಿದೆಯಲ್ಲ ಅಂದ್ರೆ ಹೋಗಿರಬಹುದು ಹೋಗಿರಬಹುದು ಅಂತ ಹೇಳಿದ್ರೆ ಆಗ ಹೋಗಿರೋದನ್ನ ನಾವು ಹೇಳ್ತಾ ಇದೀವಿ ಈಗ ನಾವು ಯಾರಿಗೋ ವೈಟ್ ಮಾಡ್ತಾ ಇರ್ತೀವಿ ಅವ್ರು ನಮ್ಗಿಂತ ಮುಂಚೆನೆ ಹೋಗಿರ್ತಾರೆ ಈಗ ನಾವು ಏನ್ ಗೆಸ್ಟ್ ಮಾಡ್ತೀವಿ ಇಷ್ಟೊತ್ತು ವೆಯ್ಟ್ ಮಾಡಿದ್ಬಲ್ವಾ ಇನ್ನು ಬಂದಿಲ್ವಲ್ಲ ಅವರು ಅವ್ರು ಮೊದಲೇ ಹೋಗಿರಬಹುದು ಅಂದ್ರೆ ಅವ್ರು ನಮಗಿಂತ ಮುಂಚೆ ಆಗೋಗಿದೆ ಅದು ನಾವು ಹತ್ತು ಗಂಟೆಗೆ ಹೋಗೋಣ ಅಂತ ಹೇಳಿರ್ತೀವಿ ಅವರು ಒಂಬತ್ತುವರೆಗೆ ಹೋಗಿರ್ತಾರೆ ವಾಟ್ ಡಸ್ ಇಟ್ ಮೀನ್ ಸೊ ಅರ್ಧ ಗಂಟೆ ಮುಂಚೆನೆ ಆಕ್ಷನ್ ಆಗೋಗಿದೆ ಅದಕ್ಕೆ ನಾವು ಇರಾ ಬಳಸ್ತಾ ಇದೀವಿ ಈಗ ಒಂದು ವೇಳೆ ಅವರು ಟ್ಯಾಕ್ಸಿಯಲ್ಲಿ ಹೋಗಬಹುದು ಅವರು ಟ್ಯಾಕ್ಸಿಲ್ ಹೋಗಬಹುದು ಇದರ ಅರ್ಥ ಏನು ಮುಂದೆ ಮುಂದೆ ಅಂದ್ರೆ ಈ ಕ್ಷಣ ಆದ ನಂತರ ಟ್ಯಾಕ್ಸಿಲ್ಲಿ ಹೋಗಬಹುದು ಅವರು ಅವಾಗ ನಾವಿಲ್ಲಿ ಹ್ಯಾವ್ ಬಳಸುವ ಅವಶ್ಯಕತೆ ಇಲ್ಲ ಇಲ್ಲಿ ಇಷ್ಟೇ ವ್ಯತ್ಯಾಸ ಇರೋದು ಅವರು ಟ್ಯಾಕ್ಸಿ ಅವರು ಟ್ಯಾಕ್ಸಿಯಲ್ಲಿ ಹೋಗಬಹುದು ದೇ ಟ್ಯಾಕ್ಸಿ ಅಥವಾ ಅವರು ಟ್ಯಾಕ್ಸಿಯನ್ನು ತೆಗೆದುಕೊಳ್ಳಬಹುದು ಅವರು ಟ್ಯಾಕ್ಸಿ ದೇ ದೇನೇ ಚೇಕ್ ಟ್ಯಾಕ್ಸಿ ಅವರು ಟ್ಯಾಕ್ಸಿ ತಗೋಬಹುದು ಓಕೆ ಅವರು ಟ್ಯಾಕ್ಸಿ ತಗೋಬಹುದು ಅಥವಾ ಅವರು ಟ್ಯಾಕ್ಸಿಯಲ್ಲಿ ಹೋಗಿರಬಹುದು ಅಂದ್ರೆ ಅವರು ಟ್ಯಾಕ್ಸಿಯನ್ನು ತಗೊಂಡು ಹೋಗಿರಬಹುದು ಇಲ್ಲಿ ಇರಾ ಬಂದಾಗ ಇಲ್ಲೇನಾಗುತ್ತೆ ಹ್ಯಾವ್ ಇ ಎನ್ ಬರೀ ನಾವು ಹೋಗಬಹುದು ಅವರು ಟ್ಯಾಕ್ಸಿಯಲ್ಲಿ ಹೋಗಬಹುದು ದೇ ಮೈಟ್ ಗೋ ಇನ್ ಅ ಟ್ಯಾಕ್ಸಿ ಆರ್ ದೇ ಮೈಟ್ ಟೇಕ್ ಅ ಟ್ಯಾಕ್ಸಿ ಮೈಟ್ ಆರ್ ಮೇ ಮೇ ಜಾಸ್ತಿ ಸಾಧ್ಯತೆ ಇದ್ರೆ ಓಕೆ ಯಾಕೆ ನಾವು ಹಾವ್ ಮತ್ತೆ ಇನ್ थर्ड ಫಾರ್ಮ್ ಬಳಸ್ತೀವಿ ಅಂದ್ರೆ ಸೊ ಟೇಕ್ ಇದು ಟೇಕನ್ ಟೇಕ್ ಟುಕ್ ಟೇಕನ್ ಸೊ ಇಲ್ಲಿ ನಾವು ದೇ ಮೈಟ್ ಟೇಕ್ ದೇ ಮೈಟ್ ಹಾವ್ ಟೇಕ್ ಟ್ಯಾಕ್ಸಿ ದೇ ಮೈಟ್ ಹಾವ್ ಟುಕ್ ಟ್ಯಾಕ್ಸಿ ನೋ ದೇ ಮೈಟ್ ಹಾವ್ ಟೇಕನ್ ಟ್ಯಾಕ್ಸಿ ಓಕೆ ಸೋ ಇದೆ ಡಿಫರೆನ್ಸ್ ಇರೋದು ಹೋಗಿರಬಹುದು ಮಾಡಿರಬಹುದು ತಗೊಂಡಿರಬಹುದು ದೇ ಮೇ ಹಾವ್ ಆರ್ ದೇ ಮೈಟ್ ಹಾವ್ ದೇ could have ಇರಬಹುದು ಅಂತ ಬಂದಾಗ ಹಾವ್ ಯೂಸ್ ಮಾಡ್ತೀವಿ ಅವರು ಹೋಗಬಹುದು ದೇ ಮೇ ಗೋ ಅವರು ಬರಬಹುದು ದೇ ಮೇ ಕಮ್ ಅವರು ಕೇಳಬಹುದು ದೇ ಮೇ ಆಸ್ಕ್ ಹೋಗಿರಬಹುದು ದೇ ಮೇ ಹ್ಯಾವ್ ಗಾನ್ ಅವರು ಕೇಳಿರಬಹುದು ದೇ ಮೇ ಹ್ಯಾವ್ ಆಸ್ಟ್ ಅವರು ಕೊಟ್ಟಿರಬಹುದು ದೇ ಮೇ ಹ್ಯಾವ್ ಗಿವನ್ ಈಗ ಗೊತ್ತಾಯ್ತಾ ನಾವು ಇರ ಯಾಕೆ ಬಳಸ್ತಿದ್ವಿ ಆಗೋಗಿರೋದಕ್ಕೆ ಆಗೋಗಿರೋದಕ್ಕೆ ಇರ ಬಳಸ್ತಾ ಇದೀವಿ ಆ ಇರನೇ ನಾವು ಹ್ಯಾವ್ ಅಂತ ಯೂಸ್ ಓಕೆ ಗಾಟ್ ದ ಪಾಯಿಂಟ್ ಅಷ್ಟೇ ಇರೋ ಓಕೆ ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ ಹಿ ಮೇ ಹ್ಯಾವ್ ಲಾಸ್ಟ್ ಇಸ್ ಕೀಸ್ ಹಿ ಮೇ ಹ್ಯಾವ್ ಲಾಸ್ಟ್ ಇಸ್ ಕೀಸ್ ಅವನು ತನ್ನ ಕೀಗಳನ್ನು ಕಳೆದುಕೊಂಡಿರಬಹುದು ಸಿ ಕಳೆದುಕೊಳ್ಳಬಹುದು ಇಲ್ಲಿ ಕೊಳ್ಳಬಹುದು ಅಂದ್ರೆ ಇಲ್ಲಿ ಅವಶ್ಯಕತೆ ಇಲ್ಲ ಹ್ಯಾವ್ ಅವಶ್ಯಕತೆ ಇಲ್ಲ ಹಿ ಮೇ ಲಾಸ್ಟ್ ಇರೋದು ಲೂಸ್ ಆಗುತ್ತೆ ಎಲ್ ಓಸಿ ಹಿ ಮೇ ಲೂಸ್ ಹಿಸ್ ಕೀಸ್ ಅವನು ಕೀನ ಕಳ್ಕೋಬಹುದು ನೀವೇ ಇಟ್ಕೊಳ್ಳಿ ಜೋಪಾನವಾಗಿ ಹಿ ಹಿ ಲೂಸ್ ದ ಕೀಸ್ ಯು ಕೀಪ್ ಇಟ್ ಅವನು ಕೀನ ಕಳ್ಕೋಬಹುದು ನೀವ್ ಇಟ್ಕೊಳ್ಳಿ ಅದನ್ನ ಈಗ ಇಲ್ಲಿ ಇರಾ ಇದೆ ತಾನೆ ಇರಾ ಯಾಕಿದೆ ಅವನು ಕೀ ಕಳೆದುಕೊಂಡಿರಬಹುದು ಅವನು ಕೀ ಕಳೆದುಕೊಂಡಿರಬಹುದು ಕಳ್ಕೊಂಡಿರಬಹುದು ಹಿ ಮೇ ಹ್ಯಾವ್ ಲಾಸ್ಟ್ ಸೊ ಇರಾ ಇರೋದಿಕ್ಕೆ ನಾವು ಹ್ಯಾವ್ ಲಾಸ್ಟ್ ಯೂಸ್ ಮಾಡ್ತೀವಿ ಅರ್ಥ ಆಯ್ತಲ್ವಾ ದಿಸ್ ಇಸ್ ವೆರಿ ಸಿಂಪಲ್ ರೈಟ್ ನೆಕ್ಸ್ಟ್ ನೆಕ್ಸ್ಟ್ ಯು ಮೇ ಹಾವ್ ಸೀನ್ ಹರ್ ಬಿಫೋರ್ ಯು ಮೇ ಹ್ಯಾವ್ ಸೀನ್ ಹರ್ ಬಿಫೋರ್ ನೀವು ಅವಳನ್ನ ಮೊದಲು ನೋಡಿರಬಹುದು ಯು ಮೇ ಹಾವ್ ಸೀನ್ ಬಿಫೋರ್ ನೀವು ಅವಳನ್ನ ಮೊದಲು ತೆಗೀರಿ ನೀವು ಅವಳನ್ನ ನೋಡಬಹುದು ಇದೇನಾಗುತ್ತೆ ಯು ಮೇ ಸಿಹ ಸೊ ಸಿಹ ನೀವು ಅವಳನ್ನ ನೋಡಬಹುದು ನಿಮಗೆ ಅವಳನ್ನು ನೋಡುವ ಅನುಮತಿ ಇದೆ ಯು ಹ ಸಿಹ ನೀವು ಅವಳನ್ನ ನೋಡಿರಬಹುದು ಅದಕ್ಕೆ ನಾವು ಇರ ಹಾಕಿದೀವಲ್ವಾ ಅದಕ್ಕೆ ಹ್ಯಾವ್ ಮತ್ತೆ ವಿ ನೋಡಿರಬಹುದು ಮೇ ಹಾವ್ ಸೀನ್ ನೋಡಿರಬಹುದು ಕೇಳಿರಬಹುದು ಮೇ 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 ಹ್ಯಾವ್ ಆಸ್ಟ್ ಕೊಟ್ಟಿರಬಹುದು ಬಂದಿರಬಹುದು ಕಮ್ ಹೋಗಿರಬಹುದು ಗಾನ್ ಗಾಟ್ ಓಕೆ ದ ದ ದ ದ ಟ್ರೈನ್ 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 ಬಿನ್ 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 ಅಂದ್ರೆ ಮತ್ತೆ ಇವು ಅಂತಾನೆ ಸೊ ಸೊ ರೈಲು ತಡವಾಗಿರಬಹುದು ಅದು ಯಾಕೆ ನೀವು ನೀವು ಲೇಟ್ ಆಯ್ತು ಅವರು ಯಾಕೆ ಲೇಟ್ ಆಗಿ ಬಂದ್ರು ರೈಲು ತಡವಾಗಿರ್ಬೋದು ದ ಟ್ರೈನ್ ಮೇ ಹ್ಯಾವ್ ಬಿನ್ ಲೇಟ್ ಸಿ ಅದು ಬಿನ್ ಬಂದು ನೀವು ಅರೈವ್ಡ್ ಅಂತ ಹಾಕ್ಬೋದು ಅಥವಾ ಕಮ್ ಅಂತ ಹಾಕ್ಬೋದು ದ ಟ್ರೈನ್ ಮೇ ಹ್ಯಾವ್ ಕಮ್ ಅಥವಾ ಲೇಟ್ ನೋಡಿ ದ ಟ್ರೈನ್ ಮೇ ಹ್ಯಾವ್ ಕಮ್ ಲೇಟ್ ಅಂತ ಹೇಳ್ಬೋದು ಅಥವಾ ದ ಟ್ರೈನ್ ಮೇ ಹ್ಯಾವ್ ಅರೈವ್ಡ್ ಲೇಟ್ ಅಂತ ಹೇಳ್ಬೋದು ಸೊ ಇಲ್ಲಿ ಡಿ ಯೂಸ್ ಮಾಡಿದಕ್ಕೆ ಇಲ್ಲಿ ಬಿನ್ ಅಂತಾನೆ ಯೂಸ್ ಮಾಡ್ಬೇಕು ನಾವು ದ ಟ್ರೈನ್ ಮೇ ಹ್ಯಾವ್ ಅರೈವ್ಡ್ ಡಿ ಲೇಟ್ ಆಗಲ್ಲ ಓಕೆ ದ ಟ್ರೈನ್ ಮೇ ಹ್ಯಾವ್ ಬಿನ್ ಡಿ ಲೈಟ್ ಬಿನ್ ಅಂದ್ರೆ ಮರ್ತಿರ್ಬೇಕು ಅಥವಾ ಮೀಟಿಂಗ್ ಬಗ್ಗೆ ಅವಳು ಮರ್ತಿರ್ಬೇಕು ಸಾರಿ ಮರ್ತಿರಬೇಕು ಅಲ್ಲ ಓಕೆ ಸೊ ಬಹುದು ಮತ್ತೆ ಬೇಕು ಎರಡು ವ್ಯತ್ಯಾಸ ಇದೆ ಬಟ್ ನಾವು ಕನ್ನಡದಲ್ಲಿ ನಮಗೆ ಒಂದೇ ತರ ಅನಿಸುತ್ತೆ ಅವಳು ಮರ್ತಿರಬಹುದು ಅವಳು ಮರ್ತಿರ್ಬೇಕು ಎರಡು ಒಂದೇನಾ ಅಲ್ಲ ನಾನು ಮುಂದೆ ಹೇಳ್ತೀನಿ ಅದನ್ನ ಇಲ್ಲ ಇವಾಗಲೇ ಕನ್ಫ್ಯೂಸ್ ಆಗಿರ್ತೀನಿ ಸೊ ಮೇ ಹ್ಯಾವ್ ನಾವು ಬಳಸಿದಾಗ ಬಹುದು ಅಂತಾನೆ ಬಳಸಬೇಕು ಶಿ ಮೇ ಮೀಟಿಂಗ್ ಅವಳು ಅಬೌಟ್ ಬಗ್ಗೆ ಮರ್ತಿರಬಹುದು ಮೈಟ್ ಮೇ ಬಂದು ಮೈಟ್ ಯೂಸ್ ಮಾಡಿ ಸಾಧ್ಯತೆ ಸ್ವಲ್ಪ ಮೇಗಿಂತ ಕಡಿಮೆ ಇದ್ರೆ ಫಿಫ್ಟಿ ಪರ್ಸೆಂಟ್ ಸಾಧ್ಯತೆ ಇದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಕೇಸ್ ಮಾಡೋದಾದ್ರೆ ಮೇ ಯೂಸ್ ಮಾಡಬೇಕು ಇಲ್ಲ ಅದಕ್ಕಿಂತ ಕಡಿಮೆ ಇದೆ ಅಂತ ಹೇಳಿದ್ರೆ ಮೈಟ್ ಯೂಸ್ ಮಾಡಬೇಕು ಓಕೆ ದ ಚಿಲ್ಡ್ರನ್ ನೋಡಿ ಮಲಗಿರಬಹುದು ಗಾನ್ ಟು ಬ್ಯಾಡ್ ಆಲ್ರೆಡಿ ಮಕ್ಕಳು ಈಗಾಗಲೇ ಮಲಗಿರಬಹುದು ಸಿ ಗೋಯಿಂಗ್ ಟು ಬೆಡ್ ಅಂದ್ರೆ ಮಲಗಲು ಹೋಗುವುದಲ್ಲ ಮಲಗುವುದು ಹೋಗಿ ಮಲಗಲು ನಿದ್ದೆ ಮಾಡುವುದು ತಲುಪ್ಟ ಹಿ ಮೇ ಹ್ಯಾವ್ ಮಿಸ್ಅಂಡರ್ಸ್ಟುಂಡ್ ದ ಇನ್ಸ್ಟ್ರಕ್ಷನ್ಸ್ ಹಿ ಮೇ ಹ್ಯಾವ್ ಮಿಸ್ಅಂಡರ್ಸ್ಟುಂಡ್ ದ ಇನ್ಸ್ಟ್ರಕ್ಷನ್ಸ್ ಮೇ ಹ್ಯಾವ್ ಮಿಸ್ಅಂಡರ್ಸ್ಟುಂಡ್ ಸೊ ನಿಮಗೆ ವಿ ತ್ರೀ ಗೊತ್ತಿರಬೇಕು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅದನ್ನು ಬಿ ತ್ರೀ ಎಲ್ರಿಗೂ ಗೊತ್ತಿರಬೇಕು ಹಿ ಮೇ ಹ್ಯಾವ್ ಕೆಲವೊಂದು ತ್ರೀ ಬಿ ಟೂನೇ ಆಗಿರುತ್ತೆ ಮಿಸ್ಅಂಡರ್ಸ್ಟ್ಯಾಂಡ್ ಮಿಸ್ಅಂಡರ್ಸ್ಟುಂಡ್ ಮಿಸ್ಅಂಡರ್ಸ್ಟುಂಡ್ ಓಕೆ ಬಟ್ ಟೇಕ್ ಟುಕ್ ಟೇಕ್ ಅನ್ ಸ್ಪೀಕ್ ಸ್ಪೋಕ್ ಸ್ಪೋಕನ್ ರೈಟ್ ൂ ദാറ്റ് നെക്സ്റ്റ് നഗ് നോ നെഗറ്റിംപൽ ಶಿ ಮೆ ನಾಟ್ ಹ್ಯಾವ್ ನೋಡಿ ಶಿ ಮೆ ನಾಟ್ ಹಾವ್ ಸೀನ್ ಮೈ ಮೆಸೇಜ್ ಮೆಸೇಜ್ ಶಿ ಮೆ ನಾಟ್ ಹ್ಯಾವ್ ಸೀನ್ ಮೈ ಮೆಸೇಜ್ ಅಂದ್ರೆ ಅರ್ಥ ಏನು ಅವಳು ನನ್ನ ಮೆಸೇಜ್ ನೋಡಿರ್ಲಿಕ್ಕಿಲ್ಲ ಅಥವಾ ನೋಡದೆ ನೋಡದೆ ಇದ್ದಿರಬಹುದು ಅಥವಾ ನೋಡಿಲ್ಲದಿರಬಹುದು ನೋಡಿರ್ಲಿಕ್ಕಿಲ್ಲ ಅನ್ನೋದಕ್ಕೆ ಇನ್ ಯಾವ ನೀವು ಹೇಳ್ಬಹುದು ಅವಳು ತನ್ನ ನನ್ನ ಸಂದೇಶ ಅವಳು ನಾನು ಹಾಕಿರೋ ಮೆಸೇಜ್ ನೋಡಿರ್ಲಿಕ್ಕಿಲ್ಲ ಅಥವಾ ನೋಡದೆ ಇರ್ಬಹುದು ನೋಡ್ದೇ ಇರಬಹುದು ಅಥವಾ ನೋಡಿಲ್ಲ ಇರಬಹುದು ಏನ್ ಹೇಳ್ತೀರಾ ನೋಡಿರ್ಲಿಕ್ಕಿಲ್ಲ ನೋಡಿರಬಹುದು ನೋಡಿಲ್ದೇ ಇರ್ಬಹುದು ನೋಡದೆ ಇರಬಹುದು ಹೆಂಗ್ ಹೇಳ್ತೀರಾ ನೀವು ಆಡು ಭಾಷೆಯಲ್ಲಿ ನೀವು ಯಾವ ತರ ಹೇಳ್ತೀರಾ ಅದನ್ನ ಕರೆಕ್ಟ್ ಯಾಕೆಂದ್ರೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ನೋಡಿರ್ಲಿಕ್ಕಿಲ್ಲ ಹಾ ನೋಡಿರ್ಲಿಕ್ಕಿಲ್ಲ ಅನ್ನೋದು ನಾವು ಇನ್ನೊಂದ್ ಕಡೆ ಯೂಸ್ ಮಾಡ್ತೀವಿ ಇದಾದ್ಮೇಲೆ ನಾನು ಹೇಳ್ತೀನಿ ಮಸ್ಟ್ ಅಲ್ಲಿ ಯೂಸ್ ಮಾಡ್ತೀವಿ ನಾವು ಓಕೆ ನೋಡಿರ್ಲಿಕ್ಕಿಲ್ಲ ಓಕೆ ನೋಡಿರ್ಲಿಕ್ಕಿಲ್ಲ ಅದು ಆಪೋಸಿಟ್ ಏನು ನೋ ನೋಡಿರ್ಬಹುದು ನೋಡಿರ್ಬೇಕು ನೋಡಿರಬೇಕು ಅಲ್ಲ ಅಲ್ಲ ಬೇರೆ ನೋಡಿರಬೇಕು ಅಲ್ಲ ಯು ಶುಡ್ ಸಿ ನೋಡಿರಬೇಕು ಅಲ್ಲ ಯು ಶುಡ್ ಸಿ ನೋಡ್ಬೇಕು ನೋಡಿರ್ಬೇಕು ಹೆಂಗಾಗುತ್ತೆ ಇರಬೇಕು ಫಾಸ್ಟ್ ತಾನೇ ಇರಬೇಕು ಅನ್ನೋದು ಫಾಸ್ಟ್ ನೀನ್ ನೋಡ್ಬೇಕು ಯು ಶುಡ್ ಸಿ ನೀನ್ ಹೋಗ್ಬೇಕು ಯು ಶುಡ್ ಗೌ ನೀನ್ ಕೊಡಬೇಕು ಯು ಶುಡ್ ಗಿ ನೋಡಿರಬೇಕು ನೀನ್ ನೋಡಿರಬೇಕು ಬಹುಶಃ ನೀನ್ ನೋಡಿರ್ಬೇಕು ಬಹುಶಃ ನೀನ್ ನೋಡಿರ್ಬೇಕು